ಹಾಗಾಗಿ ಮೆಡಲ್ ಬಂದಿತ್ತೆ, ಪ್ರೈಸ್ ಬಂದಿತ್ತೆ.
ಅಂತ ಇವಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂಬತ್ತುವರೆ ಆಗಿತ್ತೆ ಟೈಮು. ಇವಾಗೆ ಒಂದು ಎಂಟು ಗಂಟೆಗೆ ಎದ್ದಿದ್ದು ನಾವು. ಹಾಗಾಗಿ ಇವಾಗ ಟೀ ಇಟ್ಟಿದ್ದೀನಿ ಕುಡಿಯೋಕ್ಕೆ. ಹಾಗೆ ರಕ್ಸ್ ತರಿಸಿದ್ದೀನಿ. ರಕ್ಸ್ ತಿಂದ್ಬಿಟ್ಟು ಹಾಗೆ ನಮ್ಮ ಮನೇಲಿ ಚಿಕನ್ ತರಿಸಿದ್ದಾರೆ. ಚಿಕನ್ ಸಾರು ರೊಟ್ಟಿ ಮಾಡಬೇಕಂತ ರೆಡಿ ಮಾಡ್ಕೋಬೇಕು. ಹಾಗಾಗಿ ಟೀ ಕುಡ್ದು ರೆಡಿಯಾಗಿ ಮಾಡ್ಕೋತೀನಿ ಚಿಕನ್ಗೆ.
ನೋಡ್ರಿ, ಇಲ್ಲಿ ಟೀ ಮಾಡಿ ಗ್ಲಾಸಿಗೆಲ್ಲ ಹಾಕಿಟ್ಟಿದ್ದೆ. ಅದು ಏನಾಗಿತ್ತೆ, ನಾನು ಸಕ್ಕರೆ ಹಾಕೋಕ್ಕೆ ಮರೆತು ಹೋಗಿದ್ದೆ. ನಮ್ಮ ಮನೆಯವರು ರಕ್ಸ್ ಕೊಡು, ಬ್ರೆಡ್ ಕೊಡು ಅಂತ ಕೇಳಿದ್ರು. ಸರಿ ಆಯಿತು ಅಂತ ಹಾಕಿಕೊಟ್ಟೆ. ಆಮೇಲೆ ಸಕ್ಕರೆ ಹಾಕಿದ್ದ ಅಂತ ಕೇಳ್ತಾಯಿದ್ರು. ಹಾಗಾಗಿ ಹ್ಞೂ ಹಾಕೀನಿ ರೀ ಅಂತಂದೆ. ಆಮೇಲೆ ನಾನು ಸ್ವಲ್ಪ ಕುಡಿದೆ, ಹಾಕೇ ಇರಲಿಲ್ಲ. ಆಮೇಲೆ ಮತ್ತೆ ತಿರುಗಿ ನನಗೆ ಕಮ್ಮಿ ಬಿದ್ದಿತ್ತು ಟೀ. ಹಾಗಾಗಿ ಮತ್ತು ಹಾಲು ಹಾಕಿ ಸಕ್ಕರೆ ಹಾಕಿ ಮತ್ತು ಒಂದು ಸರ್ತಿ ಕುದಿಸಿ ಮತ್ತು ಗ್ಲಾಸಿಗೆ ಹಾಕಿಕೊಟ್ಟೆ. ಇದು ನನ್ನ ಮಗಳು ಪ್ರೈಜು ಸ್ಕೂಲು, ಅದೇ ಏನಂತಾರಪ್ಪ, ಬುಲ್ಬುಲ್
ಹೆಡ್ಡಿಂಗ್ ಒಳಗೆ ಏನು ಮಸಾಲ ಬಂದ್ಬಿಟ್ಟು ಸ್ವಲ್ಪ ಊಹೆ ಮಾಡಿದ್ರೆ ಅದನ್ನೇ ಮಾತಾಡ್ತಾ ಇದ್ದೀನಿ. ಎಲ್ಲೂ ಹೋಗ್ಲಿಲ್ಲ ನಾನು.
ಅಂತ
ಕಾರ್ ಇದೆಯಾ?
ಗ್ರೂಪಲ್ಲಿ ಹಾಡಿದ್ದು ಸ್ಕೂಲಲ್ಲೇ.
ಎಕ್ಸ್ಟ್ರಾರ್ಡಿನರಿ ಕಾರ್ ಇದೆ.
ಅದು ಬೇರೆ ಸ್ಕೂಲಲ್ಲಿ ಹೋಗಿ ಹಾಡಿದ್ದು.
ಒಳ್ಳೆ ಪವರ್ಫುಲ್ ಕಾರ, ಎಕ್ಸ್ಟ್ರಾರ್ಡಿನರಿ ಪವರ್ ಇದೆ.
ಅದು ಏನೋ ಅಂತಾರೆ, ನಂಗೆ ಹೇಳಕ್ಕೆ ಬರ್ತಾಯಿಲ್ಲ.
ಟ್ಯಾಂಕ್ ತುಂಬಾ ಪೆಟ್ರೋಲ್ ತುಂಬಿದೆ. ಡ್ರೈವ್ ಮಾಡೋದಕ್ಕೆ ಎಕ್ಸ್ಟ್ರಾರ್ಡಿನರಿ ಡ್ರೈವರ್ಸ್ ಇದ್ದಾರೆ.
ಕೇಳ್ಕೊಂಡಾದ್ಮೇಲೆ ಇನ್ನೊಂದು ಸತಿ ಹೇಳ್ತೀನಿ. ಇಲ್ಲಿ ನೋಡಿರಿ, ಇವಾಗ ಟೀ ಕುಡಿತಾ ಇದ್ದೀವಿ ಎಲ್ಲರೂ ಕುತ್ಕೊಂಡು.
ಒಳ್ಳೆ ಹಾದಿ ಇದೆ. ಕಾರ್ ಮಾತ್ರ ಎಲ್ಲೂ ಹೋಗ್ತಾ ಇಲ್ಲ.
ಇವತ್ತಿಂದ ಸಂಡೇ ಸ್ಪೆಷಲ್ಲು ಚಿಕನ್ ರೊಟ್ಟಿ ಗ್ರೇವಿ ಮೊಟ್ಟೆ ಸಾರು ಎಲ್ಲ ಮಾಡಿದ್ವಿ.
ಒಂದು ಒಳ್ಳೆ ಲೈನ್ ಇದೆ ಬಿಸ್ನೆಸ್ ಅಲ್ಲಿ ಹೇಳ್ಬೇಕು ಅನ್ನಿಸ್ತು, ಹೇಳಿ.
ಇವತ್ತು ಇವತ್ತೇ ಹಾಕೋಣ, ಲಾಗ್ಸ್ ಎಲ್ಲ ಹಾಕೋಕ್ಕೆ
ಈಗ ಇಬ್ಬರ
ನೋಡ್ರಿ, ಚಿಕನ್ ತಂದಿದ್ದು ತೊಳೆ ತೊಳೆದು ಮಸಾಲೆ ಆ್ಯಡ್ ಮಾಡ್ತೀನಿ.
ಲೇಟ್ ಆಗ್ತಿತ್ತು. ಹಾಗಾಗಿ ಇವತ್ತಿಂದ ಇವತ್ತು ಹಾಕೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ನೀಟಾಗಿ ತೊಳ್ಕೊತೀನಿ. ಕೆಲವರು ಚಿಕನ್ ಜಾಸ್ತಿ ತೊಳಿಬಾರ್ದು, ಅದು ಸಪ್ಪೆ ಥರ ಹೊಡೆಯುತ್ತೆ ಅಂತಂತಾರೆ. ಅದಕ್ಕೆ ಸ್ವಲ್ಪ ಒನ್ ಟೈಮ್ ತೊಳ ತೊಳ್ಕೊಂಡೆ ಬರ್ತೀನಿ. ಅದು ಜಾಸ್ತಿ ತೊಳೆದಷ್ಟು ಒಂಥರ ಸಪ್ಪೆ ಹೊಡೆಯುತ್ತಂತೆ, ಟೇಸ್ಟ್ ಎಲ್ಲ ಬರೋದಿಲ್ಲ ಅಂತ.
ಪಪ್ಪ ಇದು ಬಿಸಾಕ್ಬೇಡ್ರಿ ಹಲ್ಲಿಂದದ.
ಹಾಂ,
ಯಾಕ?
Current bill.
ಮೊಸರು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಟೈಟಾಗಿ ಮುಚ್ಚಿದ್ದಾರೆ. ಇಲ್ಲಿ ರೈಸ್ ಇಟ್ಕೊಂಡಿದ್ದೀನಿ ನಾನು. ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ.
ಗರಂ ಮಸಾಲ,
ಒಂದು ಬಕೆಟ್ಗಳು ಕುಡ್ಲತ್ತಾರಂತಲ್ಲಿ.
ಸ್ವಲ್ಪ ಧನಿಯಾ ಪುಡಿ,
ಫ್ಯಾನ್ ಹಾಕೊಂಡು ಸರಿ ಆಕಿ ಸರಿ ಹೋಗಿ ಮಾಡ್ಕೊಂಡು ನಿಂದು ಮೇಕಪ್ ಇಡ್ಲಕ್ಕ ಒಂದು ಡಬ್ಬಿ ಕೊಡು.
ಸ್ವಲ್ಪ ಖಾರದ ಪುಡಿ.
ಆಕಿ ಕರ್ಕೊಂಡು ಹೋಗ್ತಾರಂತ ಗಾರ್ಮೆಂಟ್ಸ್ಗ.
ಗಾರ್ಮೆಂಟ್ಸ್ ಮಾ ಮಾ ಆಯ್ತು.
ಹೋಗೋಣ.
ಆ ಏನೋ ಏನ ಆ ಯಾರು ಆಫ್ ಮಾಡಮ್ಮ ಹೊರಗೆ ಅನ್ಕೋದು ಆಫ್ ಮಾಡಮ್ಮ ಮೊಬೈಲ್ ಕೊಡು.
ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅವು ಅಲ್ಲಿ ಇಡೋಮ ಅಂತಲ್ಲಿ ಅದ್ರ ಹಾಕೊಂಡು ಅದ್ರ ಹಾಕೊಂಡು ಇಡೋ ಅಸ್ತಾನ.
ಚಿಕನ್ನು ಕಲಿಸ್ಬಿಟ್ಟು ಮ್ಯಾಗಿನೇಟ್ ಮಾಡೋಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಂಡೆ, ಸ್ವಲ್ಪ ಮಸಾಲೆ ಎಲ್ಲ ಹಿಡ್ಕೊಳ್ಳಿ ಅಂತ. ಹಾಗಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟಿಕೊಂಡೆ ಚಿಕನ್ ಕಲಸಿದ್ದು. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಎಣ್ಣೆಲಿ ಹುರ್ಕೊಂಡೆ. ಒಣ ಕೊಬ್ಬರಿ, ಗೋಡಂಬಿ ಅದನ್ನು ಎಣ್ಣೆಲಿ ಹುರ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೆ ನಾನು. ಮಿಕ್ಸಿಗೆ ಹಾಕ್ಕೊಂಡಾದ್ಮೇಲೆ ಈ ಕಡೆ ಒಂದು ಕಡೆ ಅನ್ನ ಮಾಡಿಕೊಂಡೆ, ಇನ್ನೊಂದು ಕಡೆ ಮೊಟ್ಟೆ ಶ್ರದ್ಧಾಗ ಮೊಟ್ಟೆ ಸಾರು ಮಾಡೋಣ ಅಂತ ಇನ್ನೊಂದು ಕಡೆ ಇಟ್ಕೊಂಡಿದ್ದೆ. ಇದು ಗ್ರೈಂಡ್ ಆದಮೇಲೆ ರುಬ್ಕೊಂಡೆ, ಎಲ್ಲ ರುಬ್ಕೊಂಡಾದ್ಮೇಲೆ ಮೊಟ್ಟೆ ಸಾರು ಮಾಡೋಕ್ಕೆ ಅದು ಒಂದು ಸೈಡ್ ಇಟ್ಕೊಂಡೆ. ಇದು ರುಬ್ಕೊಂಡಿದ್ದಾಯ್ತಾ. ಟೊಮೊಟೊ ಕಟ್ ಮಾಡಿಕೊಂಡೆ, ಈರುಳ್ಳಿ ಟೊಮೊಟೊ ಒಂದು ಎರಡು ಟೊಮೊಟೊ ಒಂದು ಈರುಳ್ಳಿ ಎರಡು ಈರುಳ್ಳಿ ಕಟ್ ಮಾಡಿಕೊಂಡೆ. ಈರುಳ್ಳಿ ಕಟ್ ಮಾಡ್ಕೊಂಡಾದ್ಮೇಲೆ ಚಿಕನ್ನು ಮ್ಯಾಗಿನೇಟ್ ಮಾಡೋಕ್ಕೆ ಇಟ್ಟಿದ್ದೆಲ್ಲ, ಅದು ಚಿಕನ್ ಗ್ರೇವಿಗೆ ಸ್ವಲ್ಪ ಸಾಂಬಾರು ಮಾಡೋಕ್ಕೆ ಮತ್ತು ಒಗ್ಗರಣೆ ಮಾಡ್ಕೋತಾ ಇದ್ದೆ ನಾನು. ನೋಡಿರಿ, ಒಂದು ಕಡೆ ಮೊಟ್ಟೆ ಬೇಯಿಸಿದ್ದಾಯಿತು, ಒಂದು ಕಡೆ ಚಿಕನ್ನು ಸಾಂಬಾರು ಮಾಡಾರಿ ಅಂದರೆ ನಾನು ಒಂದೇ ಪಾತ್ರೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಬೇ ಮಸಾಲೆ ಎಲ್ಲ ಒಗ್ಗರಣೆ ಹಾಕ್ಕೊಂಡೆ ನಾನು. ಸ್ವಲ್ಪ ಎಣ್ಣೆ ಬಿಟ್ಕೊಂಡೆ ನೋಡಿ. ಎಣ್ಣೆ ಬಿಟ್ಕೊಂಡಾದ್ಮೇಲೆ
ನೋಡ್ರಿ, ಎಣ್ಣೆ ಕಾಯ್ದಿತ್ತೆ, ಸ್ವಲ್ಪ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಒಂಥರ ಮೆರೂನ್ ಕಲರ್ ಬರೋವರೆಗೂ ಚೆನ್ನಾಗಿ ಎಣ್ಣೆ ಎಲ್ಲೇ ಹುರ್ಕೋಬೇಕು, ಈರುಳ್ಳಿ ಫ್ರೈ ಆಗಬೇಕು. ಶ್ರದ್ಧಾದ ಮೊಟ್ಟೆದು ಇದು ತೆಗೆದ್ ಬಾ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋತಾ ಇದ್ದೀನಿ.
ಚಲೋ ಚಲೋ ಸಾಕು. ಆಯ್ತು ಮಾಡ.
ಮೆರೂನ್ ಲೈಟ್ ಕಲರು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಮ್ಯಾಗಿನೇಟ್ ಮಾಡೋಕೆ ಇಟ್ಟಿದ್ದೀವಲ್ಲ ಫ್ರಿಡ್ಜ್, ಇವಾಗೆ ನಾನು ಟೊಮೊಟೊ ಹಾಕೋತಾ ಇದ್ದೀನಿ. ಚಿಕನ್ಗೂ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಟೊಮೊಟೊ ಕರಿಬೇವಿಗೆ ಸ್ವಲ್ಪ ಒಂದಿಷ್ಟೇ ಹಾಕೋತೀನಿ. ನೋಡ್ಕೊಂಡು ಉಪ್ಪು ಹಾಕ್ಬೇಕು, ಮತ್ತು ಉಪ್ಪು ಹಾಕಿದ್ರೆ ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಈಗ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಟೊಮೊಟೊನು ಚೆನ್ನಾಗಿ. ಇದ್ದೀನಿ. ತಟ್ಟೆ ಮುಚ್ಚಿಬಿಟ್ಟು ಆವಾಗವಾಗ ಕೈ ಸ್ಪೂನಲ್ಲಿ ಆಡಿಸ್ತಾ ಇರಬೇಕು, ಹಾಗಾಗಿ ತಲೆ ಹಿಡ್ಕೊತ್ತೆ ಇಲ್ಲಾಂದರೆ. ನೋಡಿ ತಳೆ ಹಿಡ್ಕೊತ್ತೆ. ಸ್ವಲ್ಪ ಸಪ್ರೇಟಾಗಿ ತೆಕ್ಕೋತೀನಿ, ಇದ್ದದ್ದೇ ತೆಕ್ಕೊಂಡು ಮಸಾಲ ರುಬ್ಕೊಂಡಿದ್ದು ಆ್ಯಡ್ ಮಾಡ್ಕೊತೀನಿ. ನೋಡಿರಿ, ಚಿಕನ್ ಇಷ್ಟು ಗ್ರೇವಿ ಇದು ತೆಕ್ಕೊಂಡಿದ್ದೀನಿ, ಫ್ರೈ ಇದು. ಇವಾಗ ಇದು ಇಷ್ಟು ಸಾಂಬಾರು ಮಾಡ್ಕೊತೀನಿ. ನೋಡಿರಿ, ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೊಟ್ಟೆ ಸಾರಿಗೆ ಇಕ್ಕೋತೀನಿ. ಶ್ರದ್ಧಾ ಮೊಟ್ಟೆ ಸಾರು ಊಟ ಮಾಡ್ತಾಳೆ, ಅದಕ್ಕೂ ನೀರು ಹಾಕ್ಕೋತೀನಿ. ನೀರು ಕ್ಯಾಪ್ ಮುಚ್ಕೊಂಡಿದ್ದು ಮಸಾಲೆ ಮಿಕ್ಸ್ ಮಾಡಿದ್ಮೇಲೆ ಮುಚ್ಚಳ ಮುಚ್ಕೊಂಡಿದ್ದು ಇವಾಗ ಸ್ವಲ್ಪ ನೀರು ಹಾಕೋತೀನಿ. ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ ಸ್ವಲ್ಪ.
ಇಲ್ಲಿ ಮೊಟ್ಟೆ ಸಾರು, ಇಲ್ಲಿ ಚಿಕನ್ ಗ್ರೇವಿ. ಇಲ್ಲಿ ಚಿಕನ್ ಸಾರು ಗೊತ್ತಾ? ಸನ್ ಸಂಡೇ ಸ್ಪೆಷಲ್ ಚಿಕನ್ ಸಾರು ರೆಡಿ ನೋಡ್ರಿ. ಚಿಕನ್ ಸಾರು, ಮೊಟ್ಟೆ ಸಾರು, ಚಿಕನ್ ಗ್ರೇವಿ ರೆಡಿ.
ಇದು
ನೋಡ್ರಿ, ಇಲ್ಲೇ ರೈಸ್ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ನಿನ್ನೆ ರಾತ್ರಿದು ರೈಸ್ ಇದೆ.
ಏನ ಈರುಳ್ಳಿ ಕಟ್ ಮಾಡು.
ಹಾಯ್ ಬಲೋ.
हाय बोल, हाय
ಹಾಂ, ಅವಳು ಬರಲ್ಲತ್ತೆ, ಬೇಡ ಬಿಡು.
ಮಮ್ಮಿ ದಯಾ ಮನೆಗಂದ್ರೆ ಸಿಂಚು ವಿಡಿಯೋದಲ್ಲಿ ಬರ್ತಾಳ.
ಹೇಳಿ.
Fireless cooking. Hi friend, ಇವತ್ತು ನಾವು ಫೈರ್ಲೆಸ್ ಕುಕಿಂಗ್ ಮಾಡ್ತಿದ್ದೀವಿ.
रुक जा, खाओ खाओ आकर बस रुक जा, अटे रख।
ಚಾಕ್ಲೇಟ್ ಸ್ಯಾಂಡ್ವಿಚ್ ಮತ್ತೆ ಇಲ್ಲಿ ಚಾಟ್.
ಚಾಟ್. ಸಂಡೇ ಗೊತ್ತಾ, ಎಲ್ಲರೂ ಫ್ರೆಂಡ್ಸ್ ಒಂದು ಕಡೆ ಸೇರಿದ್ದಾರೆ. ಏನಂತಾರೆ ಹೇಳಿ ಸಿಂಚು? ಇವತ್ತಿಂದ ಸಂಡೇ ಸ್ಪೆಷಲ್ಲು ಚಿಕನ್ ಗ್ರೇವಿ, ಸಾಂಬಾರ್, ರೊಟ್ಟಿ, ಈರುಳ್ಳಿ, ಸೌತೆಕಾಯಿ, ಟೊಮೊಟೊ ಟೊಮೊಟೊ ನಿಂಬೆಹಣ್ಣು. ನೋಡ್ರಿ, ಇಲ್ಲಿ ರೆಡಿಯಾಗಿದ್ದಾರೆ, ಸಿದ್ಧ ಆಗಿದ್ದಾರೆ. ಮಾಡ್ರಿ ಊಟ. ಚಿಕನ್ನು ಟೇಸ್ಟು, ಖಾರ, ಉಪ್ಪೆಲ್ಲ ಹೇಳ್ಬೇಕಾ ಹೇಗಾಗಿತ್ತೆ ಅಂತ? ಆಗಿತ್ತಂತೆ. ಗ್ರೇವಿ ಇಷ್ಟ ಆಗಿತ್ತಾ?
ಸುಕ್ಕ.
ಸುಕ್ಕ, ಚಿಕನ್ ಸುಕ್ಕ ಇಷ್ಟ ಆಗಿತ್ತಂತೆ, ಗ್ರೇವಿ. ಬನ್ನಿ, ನಾನು ಊಟ ಮಾಡ್ತೇನೆ.